ಗದಗ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಸಹಯೋಗದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಜಿಲ್ಲಾಡಳಿತ ಭವನದಲ್ಲಿ ನಡೆದ ಕಾರ್ಯಕ್ರಮವನ್ನು ಡಿಸಿ ಸಿಎನ್ ಶ್ರೀಧರ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದ್ರು. ಕಾರ್ಯಕ್ರಮದಲ್ಲಿ ರಾಜ್ಯದಲ್ಲಿ ಜರುಗುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ಪೂರ್ಣಗೊಳಿಸಿದ ಶಿಕ್ಷಕರಿಗೆ ಹಾಗೂ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಸನ್ಮಾನಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಎಸ್ಪಿ ರೋಹನ್ ಜಗದೀಶ್, ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಅಧ್ಯಕ್ಷ ಬಿಬಿ ಅಸೂಟಿ, ಅಪರ ಜಿಲ್ಲಾಧಿಕಾರಿ ದುರ್ಗೇಶ್ ಸೇರಿದಂತೆ ಅಧಿಕಾರಿಗಳು ಹಾಗೂ ಗಣ್ಯರು ಭಾಗವಹಿಸಿದ್ರು. ಇನ್ನು ಡಿಸಿ ಸಿಎನ್ ಶ್ರೀಧರ್ ಮಾತನಾಡಿ, ಮಹಾತ್ಮ ಗಾಂಧೀಜಿಯವರು ಅಹಿಂಸೆ ಮತ್ತು ಸತ್ಯಾಗ್ರಹದ ಅಸ್ತ್ರದಿಂದ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮರು. ಗಾಂಧೀಜಿಯವರು ಇಂಗ್ಲೆಂಡ್ನಲ್ಲಿ ಕಾನೂನು ಅಧ್ಯಯನ ಮಾಡಿ ನಂತರ ದಕ್ಷಿಣ ಆಫ್ರಿಕಾದಲ್ಲಿ ವಕೀಲ ವೃತ್ತಿಯಲ್ಲಿದ್ದಾಗ ಸವರ್ಣೀಯರ ದಬ್ಬಾಳಿಕೆ ಹಾಗೂ ಅಸ್ಪೃಶ್ಯತೆಯನ್ನ ಕಂಡು ಮರುಗಿದವರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕತ್ವ ವಹಿಸಿದ ಬಳಿಕ ಬಡತನ ನಿವಾರಣೆ, ಅಸ್ಪೃಶ್ಯತೆ ವಿರುದ್ಧ ಹೋರಾಡಿದ್ರು. ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಸಿದ ಅವರು ದೇಶಗಳಲ್ಲಿನ ಬಹಳಷ್ಟು ಕ್ಲಿಷ್ಟಕರ ಸಮಸ್ಯೆಗಳನ್ನು ಸಹ ಮಾತುಕತೆಯಿಂದ ಬಗೆಹರಿಸಬಹುದಾಗಿದೆ ಎಂದು ಸಮಾಜಕ್ಕೆ ತಿಳಿಸಿದವರು ಮಹಾತ್ಮ ಗಾಂಧೀಜಿ ಎಂದರು.
ಇವತ್ತು ಬಹಳ ವಿಶೇಷ ಒಂದು ದಿನ. ನಮಗೆ ಗಾಂಧಿ ಜಯಂತಿ ಅಂದ್ರೆ ಗಾಂಧಿ ಒಬ್ಬರೇ ನೆನಪಾಗ್ತಾರೆ ಅಂತ ಹೇಳಂಗ ಒಂದ್ ಕಡೆ ಆದ್ರೆ, ಗಾಂಧಿಯಷ್ಟೇ ಸ್ವತಂತ್ರ ನಂತರ ದೇಶಕ್ಕಾಗಿ ಪಣ ತೊಟ್ಟಂತವರು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಇಬ್ರು ಒಂದೇ ದಿನ ಹುಟ್ಟುಹಬ್ಬ ಹಂಚ್ಕೊಂಡವರು. ಒಬ್ರು ಸ್ವತಂತ್ರದವರೆಗೂ ನಮ್ಮ ಜೊತೆ ಇದ್ರು, ಇನ್ನೊಬ್ರು ಸ್ವತಂತ್ರ ಆದ್ಮೇಲೂ ನಮ್ಮ ಜೊತೆಗೆ ಸಾಕಷ್ಟು ದಿನ ಇದ್ದು ಹೋದಂಥವ್ರು. ಗಾಂಧಿ ಬಗೆಗೆ ನಮ್ಗೆ ಸಾಕಷ್ಟು ಮಾಹಿತಿ ಇದೆ. ನಮ್ಗೆ ಎಲ್ಲ ಕಡೆ ರಾಷ್ಟ್ರಪಿತ ಗಾಂಧೀಜಿ ಅಂತ ಹೇಳ್ತಾರೆ. ಗಾಂಧೀಜಿ ಸ್ವತಃ barrister. He learnt in England. ಇಂಗ್ಲೆಂಡಲ್ಲಿ ಓದಿ ಲಾ ಕಲ್ತು he went to South Africa. South ಆಫ್ರಿಕಾಲಿ ನಿಮ್ಗೆಲ್ಲ ಈಗಿನ ಪೀಳಿಗೆಯವರಿಗೆ ಜಾಸ್ತಿ ಜನಕ್ಕೆ ಅಪಾರ್ಥೈಡ್ ಅಂದ್ರೆ ಏನು ಅಂತ ಗೊತ್ತಿರುವುದಿಲ್ಲ. ಈ ಎಲ್ಲ ಅಪಾರ್ಥೈಡ್ ಇಂದ ಹೊರಗೆ ಬಂದಂತ ಜನಾಂಗ ಜಾಸ್ತಿ ಈಗಿನ ಜನರೇಷನ್. ಏನು ನಮ್ಮಲ್ಲಿ ಅಸ್ಪೃಶ್ಯತೆ ಅಂತ ಹೇಳ್ತಾರೆ, ಅದರ ಪರಕಾಷ್ಠೆಯ ಅವಸ್ಥೆ ಅಪಾರ್ಥೈಡ್ ಸಿಸ್ಟಮ್ ಸೌತ್ ಆಫ್ರಿಕಾಲಿ ಇದ್ದಂಥದ್ದು. ನಮ್ಮಲ್ಲಿ ಅಸ್ಪೃಶ್ಯತೆ ಅನ್ನೋದು ಒಂದು ಮಟ್ಟಕ್ಕಿದ್ರೆ ಅದರ ಪರಕಾಷ್ಠೆಯ ಅವಸ್ಥೆ ವ್ಯವಸ್ಥೆ ಸೌತ್ ಆಫ್ರಿಕಾಲಿ ಇದ್ದಂಥದ್ದು. ಆ ಜನಾಂಗದ ಶೋಷಣೆಯನ್ನು ಕಂಡು ಅಲ್ಲೂ ಸಿಡಿದೆದ್ದು ಅಲ್ಲಿ ವ್ಯವಸ್ಥಿತವಾಗಿ ಅದಕ್ಕೊಂದು ರೂಪುರೇಷೆಯನ್ನು ನೀಡಿದಂಥವ್ರು ಗಾಂಧೀಜಿ. ಆ ರೀತಿಯಾದ ವ್ಯವಸ್ಥೆ ಆಗ್ತಿದ್ದಾಗ ತನ್ನ ದೇಶದಲ್ಲೇನೆ ಏನು ದಬ್ಬಾಳಿಕೆ ನಡೀತಿದೆ, ಆ ದಬ್ಬಾಳಿಕೆ ವಿರುದ್ಧ ನಮ್ಮ ಜನರ ಜಾಗೃತಿಯನ್ನು ಮೂಡಿಸ್ಬೇಕಂತ ಹೇಳಿ ಭಾರತಕ್ಕೆ ಬಂದು ಭಾರತದ ಉದ್ದಗಲವನ್ನು ಸುತ್ತಾಡಿ ಸ್ವತಃ ಜನರ ಭಾವನೆಯನ್ನು ಅರ್ಥ ಮಾಡಿಕೊಂಡು ಇದಕ್ಕೊಂದು ದಿಕ್ಕು ದಶೆ ರೂಪರೇಷೆಯನ್ನು ನೀಡಬೇಕಂತ ಹೇಳಿ ಅದನ್ನು ಮಾಡಿಕೊಂಡು ಬಂದು ನಮ್ಮ ದೇಶಕ್ಕೆ ಸ್ವತಂತ್ರ ಬರೋದ್ರಲ್ಲಿ ಅವ್ರದ್ದೊಂದು ಬಹಳ ಮಹತ್ತರವಾದ ಕೊಡುಗೆ ಇದೆ. ಈಗೆಲ್ಲ ನಾವು ಕೇಳ್ತಾ ಇರ್ತೀವಿ, ಸುಭಾಷ್ ಬೋಸ್ ಏನು ಮಾಡಲಿಲ್ವೇ, ಸಾವರ್ಕರ್ ಏನು ಮಾಡಲಿಲ್ವೇ? ನೋ, ಅವರೂ ಮಾಡಿದ್ದಾರೆ, ಇವರೂ ಮಾಡಿದ್ದಾರೆ. ಅವ್ರಿಗೂ ನೀವು ಮಾಡಿದ ಸರಿ ಅಂತ ಇವರು ಹೇಳಿಬಿಟ್ಟಿದ್ರೆ ಅದರ ದಿಕ್ಕೇ ಬದಲಾಗೋಗ್ತಿತ್ತು. ನಾವು ತುಂಬ ಅರ್ಥ ಮಾಡ್ಕೋಬೇಕು. ಇಂಡಿಯನ್ ನ್ಯಾಷನಲ್ ಆರ್ಮಿ ಬಗೆಗೆ ಗಾಂಧಿಗೆ ಅಭಿಮಾನ ಇರಲಿಲ್ಲ ಅಂತಲ್ಲ, ಅದು ಒಂದು ಕಡೆ ಇರಬೇಕು, ಆದರೆ ಇದು ನಮ್ಮದು ಮೇನ್ ತತ್ವ ಆಗಿರಬೇಕು. ಇಂಡಿಯನ್ ಆರ್ಮಿನೇ ನಾವು ಖಡ್ಗಕ್ಕೆ ಖಡ್ಗ ಅಂತ ಇಟ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಅದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ಅದಕ್ಕೆ ದಿಕ್ಕು ದೆಸೆ ಇಲ್ದಂಗೆ ಆಗ್ತದೆ. ಸೊ ನಮ್ಮ ಮೂಲ ಮಂತ್ರ ಅಹಿಂಸೆ ಮತ್ತು ಸತ್ಯಾಗ್ರಹ ಅದಿರಬೇಕು. ಬೆನ್ನೆಲುಬಾಗಿ ಬೇರೆ ಇತರೆ ಏನು ಎಕ್ಸ್ಟ್ರೀಮಿಸ್ಟ್ ಅಂತ ಹೇಳ್ತೀವಿ ಯಾವತ್ತಿನ ದಿನಕ್ಕೆ, ಅವ್ರ ವಾದನೂ ಬೇಕಿತ್ತು. ಈ ಎರಡೂ ಸಮ್ಮಿಶ್ರಣದಿಂದನೇ ನಮಗೆ ಸ್ವತಂತ್ರ ಬಂದಿದ್ದು. ನಮ್ಮ ಏನು ಅವತ್ತಿಗಿದ್ದಂಥ 30 crores, 30 or 40 crores ಆ ಜನ ಗಾಂಧಿಯ ಒಂದು ಕರೆಗೆ ತಿರುಗಿ ಬೀಳುವಂಥ ಶಕ್ತಿಯುತವಾದ ಒಂದು ಫೋರ್ಸ್ ಗಾಂಧಿಯಿಂದ ಇತ್ತು. ಸೊ ಅದರದ್ದು ಪ್ರಲೋಭನೆ ಅಥವಾ ಪ್ರಚೋದನೆಗೆ ಒಳಗಾಗಬಾರ್ದು ಅಂತ ತಾಮಸದಲ್ಲಿ ಇಟ್ಕೋಬೇಕಂತ ಹೇಳಿದ್ರೆ ಈ ಒಂದು ಶಕ್ತಿಯ ಮಂತ್ರ ಬಹಳ ಅವಶ್ಯಕವಾಗಿತ್ತು. ಸೊ ಅದನ್ನು ಬಹಳ ತಾಳ್ಮೆಯಿಂದ ಅಳವಡಿಸ್ಕೊಂಡು ದೇಶಕ್ಕೆ ಸ್ವಾತಂತ್ರ್ಯ ಸಿಗೋಕೆ ಕಾರಣೀಭೂತರಾದವರು ಮಹಾತ್ಮ ಗಾಂಧಿ. ಗಾಂಧಿ ಕೊಡುಗೆನ ನೀವು ದುರ್ಬಣಿ ಹಾಕಿ ನೋಡಿದ್ರೆ ನಿಮಗೆ ತಪ್ಪುಗಳು ಸುಮಾರು ಕಾಣಿಸ್ತವೆ. ಯಾಕಂತ ಹೇಳಿದ್ರೆ ಇವತ್ತು ಪೋಸ್ಟ್ ಮಾರ್ಟಮ್ ಮಾಡ್ತಾ ಇರ್ತೀವಿ ನಾವು. ಪೋಸ್ಟ್ ಮಾರ್ಟಮ್ ಮಾಡೋರಿಗೆ ಲೈವ್ ಆಪರೇಷನ್ ಕಾಯಿಲೆ ಗೊತ್ತಿರುವುದಿಲ್ಲ. ಈಗ ನಾನು ಹೇಳಿದ್ನಲ್ಲ, ಗಾಂಧಿಯ ಒಂದು ಕರೆಗೆ ತಿರುಗಿ ಬೀಳೋಕ್ಕೆ 40 ಕೋಟಿ ಜನ ನಿಂತಿದ್ರು. ಗಾಂಧಿ ಒಂದು ಕರೆ, ನಾವು ಹೊಡೆದಾಡೆ ಗೆದಿಬೇಕು ಅನ್ನೋ ಕರೆ ಬಂದಿತ್ತು ಅಂದರೆ ರಕ್ತಪಾತನೇ ಆಗ್ತಿತ್ತು. ಗಾಂಧಿ ತನ್ನ ಹಿಂದಿರುವ ಶಕ್ತಿಯ ಅರಿವು ಅವರಿಗಿದ್ದಿದ್ದರಿಂದಲೇ ಅವರ ತಾಮಸ ಭಾವನೆಗಳನ್ನು ಅನುಸರಿಸಿ ಜನರನ್ನ ಒಂದು ತಹಬದಿಯಲ್ಲಿ ಇಟ್ಕೊಂಡು ದೇಶಕ್ಕೆ ಸ್ವಾತಂತ್ರ್ಯ ಬರೋಕ್ಕೆ. ಈಗ ಸುಭಾಷ್ನವರು ಸಾಕಲಿಲ್ಲ ಅಂತಲ್ಲ, ಸುಭಾಷ್ ಅವ್ರಿಗೂ ಗುರುಗಳಾಗಿದ್ದರು. ಅವರಿಗೆ ಹೌದು ಇದನ್ನು ಖಡ್ಗ ಇಟ್ಕೊಂಡ್ರೆ ಗೆದ್ದಿತೀನಿ ಅನ್ನೋದು not A good idea ಅಂತ ಹೇಳಿದ್ರು. ಅವರು ಬೇರೆ ಹೋಗ್ತೀನಿ ಅಂತ ಹೇಳಿದ್ರು, ಹೋಗಿ ತಡಿಯಕ್ಕೆ ಹೋಗಲಿಲ್ಲ ಅವರು. ತಡಿಯಕ್ಕೆ ಹೋಗದೇ ಇರೋದೇ ಒಂದು ಕಾರಣ. ಅಂದರೆ ಅದು ಒಂದು ಆ ಭಾಗದಲ್ಲಿ ಇದ್ದರೆ ಬ್ರಿಟಿಷರ್ಗೆ ಹೌದು ಇದು ಅಲ್ಲದೆ ಅದೂ ಇದೆ ಅನ್ನೋ ಭಯ ಇರ್ತದೆ ಅಂತ. ಸೊ ಹಾಗೆ ಬುದ್ಧಿವಂತಿಕೆ ಜಾಣ್ಮೆಯಿಂದ ಅವ್ರು ಮಾಡಿದ ಕರ್ತವ್ಯನ ನಾವು ನೆನೆಸ್ಕೋಬೇಕು. ಆ್ಯಂಡ್ ಇನ್ನೊಂದು ಚಂದ ಅರ್ಥ ಆಗ್ಬೇಕು ನಮಗೆ, ಯಾವುದೇ ವಿಚಾರ ಭೂಮಿ ಮೇಲೆ ಮನುಷ್ಯರ ನಡುವೆ ಬಂದಂಥ ವ್ಯವಸ್ಥೆಯ ಏನು ವಿಚಾರಗಳಿರ್ತವೆ, ಯಾವುದೇ ವಿಚಾರವನ್ನು ಮಾತುಕತೆಯಿಂದ ಬಗೆಹರಿಸೋಕ್ಕೆ ಆಗದೇ ಇರುವಂಥ ವಿಚಾರ ಯಾವುದೂ ಇಲ್ಲ. ಬೈಲಾಟ್ರಲ್ ಟಾಕ್ಸಿಂದ ಇತ್ಯರ್ಥಪಡಿಸೋಕ್ಕಾಗದೇ ಇರುವಂಥ ವಿಚಾರ ಏನೂ ಇಲ್ಲ. ಆ ಬೈಲಾಟ್ರಲ್ ಟಾಕ್ಸ್ ಮಾಡೋಕ್ಕೆ ಅಂತ ಬರೋ ಮನಸ್ಥಿತಿನ ತರುವಂಥ ಪೂರಕ ವ್ಯವಸ್ಥೆಯನ್ನು ನಿರ್ಮಾಣ ಮಾಡೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗ್ತದೆ. ಇವತ್ತಿನ ನಾವು ಏನು ರಾಜ್ಯದ ಅಥವಾ ದೇಶದ ಕ್ರಾಸ್ ರೋಡ್ಸಲ್ಲಿ ನಿಂತಾಗ ಗಾಂಧಿಯ ತತ್ವಗಳು ಬಹಳ ಮುಖ್ಯ ಆಗ್ತವೆ. ಇದು ಒಂದು ಭಾಗ ಆದರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇವತ್ತೇನು ಮೂಲ ಮಂತ್ರವಾಗಿ ಹೇಳ್ತಾರೆ, ಸ್ವದೇಶಿ, ಭಾರತದಲ್ಲೇ ಎಲ್ಲ ತಯಾರಿಸ್ಬೇಕು, ಉತ್ಪಾದನೆ ಮಾಡಬೇಕು ಅನ್ನೋದು. ಈ ಮಾತನ್ನ ನಮ್ಮ ದೇಶಕ್ಕೆ ಹೇಳಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರೈಮ್ ಮಿನಿಸ್ಟರ್ ಆದಾಗ ಇಂಡಿಯಾಲಿ ಫುಡ್ಗೆ ಬರದ ಕಾಲ ಮತ್ತು food was a big demand. ಹಸಿವಿನಿಂದ ಸಾವಿನ ಸಂಖ್ಯೆ ಹೆಚ್ಚಿತ್ತು. ಅವತ್ತಿನ ದಿನ ಕೂಗು ಕೊಟ್ಟವರು, ಜೈ ಜವಾನ್ ಜೈ ಕಿಸಾನ್ ಅಂತ ಕೂಗು ಕೊಟ್ಟು ದೇಶದಲ್ಲಿ ಫುಡ್ ಗ್ರೇನ್ಸಲ್ಲಿ ನಮ್ಮ ಆಹಾರ ವ್ಯವಸ್ಥೆಯೊಳಗೆ ನಾವು ಸ್ವಾವಲಂಬಿ ಆಗಬೇಕು, ನಮ್ಮಲ್ಲಿ ನಮಗಾಗಿರೋದನ್ನು ನಾವೇ ಮಾಡ್ಕೋಬೇಕು ಅಂತ ಕರೆ ಕೊಟ್ಟವರಲ್ಲಿ ಮೊದಲಿಗರು. ನಿಮಗೆಲ್ಲ ಇವತ್ತಿಗೂ ನೆನಪು ಮಾಡಬೇಕು, ಈ ಒಪ್ಪತ್ತು ಊಟ ಮಾಡಬೇಕು ಅನ್ನೋ ಪದ್ಧತಿನ ತಂದವರು ಅವರು. ಹಿಂದೆ ಎಲ್ಲ ಉಪವಾಸದ ಪದ್ಧತಿ ಏನೇ ಇದ್ರೂ, ನಾನು ಒಬ್ಬ ಒಂದು ಹೊತ್ತು ಊಟ ಬಿಟ್ಟರೆ ನಮ್ಮಲ್ಲಿ ಇನ್ನೊಬ್ಬಂಗೆ ಯಾರಿಗೋ ಒಂದು ಹೊತ್ತು ಊಟ ಸಿಗುತ್ತೆ. ಹಾಗಾಗಿ ನಮ್ಮ ದೇಶದಲ್ಲಿ ಆಹಾರ ಪದ್ಧತಿ ಮತ್ತು ಬರದ ಕಾಲ ಇರೋದ್ರಿಂದ ಎಲ್ಲರೂ ವಾರದಲ್ಲಿ ಒಂದಿನ ಒಂದು ಹೊತ್ತು ಊಟ ಬಿಟ್ಟರೆ ಹತ್ತಾರು ಜನಕ್ಕೆ ಊಟ ಸಿಗುತ್ತೆ ಅನ್ನೋ ತತ್ವನ ಹೇಳಿದವರು. ಈಗ 2 ವರ್ಷದಿಂದ ಜಪಾನ್ ಸೈಂಟಿಸ್ಟ್ ಒಬ್ಬರಿಗೆ ನೋಬೆಲ್ ಪ್ರೈಸ್ ಬಂತು. ಏನಕ್ಕೆ ಅಂತ ಹೇಳಿದ್ರೆ, ಉಪವಾಸ ಮಾಡಿದ್ರೆ ಆರೋಗ್ಯ ಇಂಪ್ರೂವ್ ಆಗ್ತದೆ ಅಂತ ಕಂಡುಹಿಡಿದ್ರು ಅಂತ. ನಮ್ಮಲ್ಲಿ ಏಕಾದಶಿಗೆ ಒಂದೊತ್ತು ತಿನ್ನಬೇಕು, ದ್ವಾದಶಿಲಿ ಎರಡು ಬೀಜದ ಕಾಳು ತಿನ್ನಬಾರ್ದು, ಇವೆಲ್ಲ ತುಂಬ ಹಿಂದಿನಿಂದ ನಮ್ಮ ಹಿರಿಯರು ಅವರ ಅನುಭವದ ಮೇಲೆ ಮಾಡಿಬಿಟ್ಟಂಥ ವ್ಯವಸ್ಥೆನ ನಾವು ಮರ್ತೋಗಿ ಇದ್ದಂಥ ಕಾಲದಲ್ಲಿ ದೇಶನ ಸ್ವಾವಲಂಬಿ ರೀತಿಗೆ ಮುನ್ನುಗ್ಗಿಸಿದಂಥ ಪುರುಷ ಲಾಲ್ ಬಹದ್ದೂರ್ ಶಾಸ್ತ್ರಿ. ಈ ದಿನ ಅವರಿಬ್ಬರು ಜನ್ಮ ದಿನಾಚರಣೆಯನ್ನು ಮಾಡ್ತಿರೋದು ನಮಗೂ ಒಂದು ಸೌಭಾಗ್ಯ. ಈ ದಿನ ನಿಮ್ಮೆಲ್ಲರ ಮುಂದೆ ನಿಂತು ನಾನು ಈ ಒಂದು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. Thank you.
Rise of News, Gadag.